ಭಾರತೀಯ ಕುಸ್ತಿ ಫೆಡರೇಷನ್ನ ಅಧ್ಯಕ್ಷರಾಗಿದ್ದ ಬ್ರಿಜ್ಭೂಷಣ್ ಸಿಂಗ್ ವಿರುದ್ಧ ರಸ್ತೆಗಿಳಿದು ಹೋರಾಡಿದ್ದ ಭಾರತದ ಮಹಿಳಾ ಕುಸ್ತಿಪಟು ವಿನೇಶ್ ಪೋಗಟ್ ಈಗ ಪ್ಯಾರಿಸ್ ಒಲಿಂಪಿಕ್ಸ್ನ ಕುಸ್ತಿ ಅಂಗಳದಲ್ಲಿ ಭಯಂಕರ ಕಾದಾಟ ನಡೆಸಿದ್ದಾರೆ. ಲೈಂಗಿಕ ದೌರ್ಜನ್ಯ ಕೊಟ್ಟವನ ವಿರುದ್ಧ ಹೋರಾಡಿದ್ದಕ್ಕೆ ಪ್ರಭುತ್ವದಿಂದ ಕಿರುಕುಳಕ್ಕೆ ಒಳಪಟ್ಟು BJP ಯ IT ಸೆಲ್ನಿಂದ ನಿಂದನೆಗೆ ಒಳಪಟ್ಟಿದ್ದ ವಿನೇಶ್ ಪೋಗಟ್ ಆ ಎಲ್ಲ ಅವಮಾನ ಅಪಮಾನಗಳನ್ನ ಹೊಡೆದು ಹಾಕುವಂತೆ ಒಲಿಂಪಿಕ್ಸ್ನಲ್ಲಿ ಎದುರಾಳಿಗಳನ್ನ ಹೊಡೆದು ಹಾಕಿದ್ದಾರೆ. ಭಾರತದ ಹೆಮ್ಮೆಯ ಮಹಿಳಾ ಕುಸ್ತಿಪಟು ವಿನೇಶ್ ಪೋಗಟ್ ಪ್ಯಾರಿಸ್ ಒಲಿಂಪಿಕ್ಸ್ನ ಐವತ್ತು ಕೆಜಿ ವಿಭಾಗದಲ್ಲಿ ಸೆಮಿಫೈನಲ್ಗೆ ಪ್ರವೇಶ ಮಾಡಿದ್ದಾರೆ. ಇದು ವಿನೇಶ್ ಪೋಗಟ್ ಅವರ ಚೊಚ್ಚಲ ಒಲಿಂಪಿಕ್ಸ್ ಸೆಮಿಫೈನಲ್ ಪ್ರವೇಶ. ಈಗಾಗಲೇ ಕಾಮನ್ವೆಲ್ತ್ ಗೇಮ್ಸ್, ಏಷ್ಯನ್ ಗೇಮ್ಸ್ ಮತ್ತು ಏಷ್ಯನ್ ಚಾಂಪಿಯನ್ಶಿಪ್ನಲ್ಲಿ ಚಿನ್ನ ಗೆದ್ದಿರುವ ವಿನೇಶ್ ಪೋಗಟ್ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಬೆಳ್ಳಿ ಗೆದ್ದಿದ್ದಾರೆ. ಇದೇ ಮೊದಲ ಬಾರಿಗೆ ಚೊಚ್ಚಲ ಒಲಿಂಪಿಕ್ಸ್ ಪದಕಕ್ಕೂ ಹತ್ತಿರವಾಗಿದ್ದಾರೆ. ವಿಶೇಷ ಅಂದ್ರೆ ಇಪ್ಪತ್ತೊಂಬತ್ತರ ಹರೆಯದ ವಿನೇಶ್ ಪೋಗಟ್ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಘಟಾನುಘಟಿಗಳನ್ನೇ ಮಣ್ಣು ಮುಕ್ಕಿಸಿದ್ದಾರೆ. ಸೆಮಿಫೈನಲ್ ಪ್ರವೇಶಿಸುವಷ್ಟರಲ್ಲಿ ಮಹಿಳಾ ಕುಸ್ತಿಯ ಐವತ್ತು ಕೆಜಿ ವಿಭಾಗದಲ್ಲಿ ಹಾಲಿ ಚಾಂಪಿಯನ್ ಜಪಾನ್ನ ಯುಇ ಸುಸಾಕಿ ಮತ್ತು ಉನ್ನತ ಶ್ರೇಯಾಂಕದ ಉಕ್ರೇನಿಯನ್ ಒಕ್ಸಾನಾ ಲಿವಾಚ್ ವಿರುದ್ಧ ಅದ್ಭುತ ಜಯಗಳಿಸಿದ್ದಾರೆ. ಪ್ರೀ ಕ್ವಾರ್ಟರ್ ಫೈನಲ್ನಲ್ಲಿ ನಾಲ್ಕು ಬಾರಿಯ ವಿಶ್ವ ಚಾಂಪಿಯನ್ ಮತ್ತು ಕಳೆದ ಒಲಿಂಪಿಕ್ಸ್ನ ಚಿನ್ನದ ಪದಕ ವಿಜೇತ ಜಪಾನ್ನ ಯುಇ ಸುಸಾಕಿ ಅವರನ್ನ ಸೋಲಿಸಿದರೆ, ಕ್ವಾರ್ಟರ್ ಫೈನಲ್ ಪಂದ್ಯದಲ್ಲಿ ಮಾಜಿ ಯುರೋಪಿಯನ್ ಚಾಂಪಿಯನ್ ಮತ್ತು ಎರಡು ಸಾವಿರದ ಹದಿನೆಂಟರ ವಿಶ್ವ ಚಾಂಪಿಯನ್ಶಿಪ್ ಕಂಚಿನ ಪದಕ ವಿಜೇತ ಲಿವಾಚ್ ಅವರನ್ನ ಸೋಲಿಸಿದ್ದಾರೆ. ನಿಜಕ್ಕೂ ವಿನೇಶ್ ಪೋಗಟ್ ಧೀರೆ. ಕುಸ್ತಿ ಅಂಗಳದಲ್ಲಿ ಮಾತ್ರವಲ್ಲ, ಅದರ ಹೊರಗೂ ಆಕೆಯ ತಾಕತ್ತು ಎಂತಹದ್ದು ಅಂತ ಜಗತ್ತು ನೋಡಿದೆ. ಇದೇ ವಿನೇಶ್ ಪೋಗಟ್ BJP ಯ ಸಂಸದರಾಗಿದ್ದ, ಕುಸ್ತಿ ಫೆಡರೇಷನ್ ಅಧ್ಯಕ್ಷನಾಗಿದ್ದ ಬ್ರಿಜ್ಭೂಷಣ್ ಸಿಂಗ್ ವಿರುದ್ಧ ಹೋರಾಡಿದ್ರು. ಲೈಂಗಿಕ ದೌರ್ಜನ್ಯ ನಡೆಸಿದ್ದನ್ನ ವಿರೋಧಿಸಿ ಈಕೆ ಮತ್ತು ಒಂದಷ್ಟು ಕುಸ್ತಿಪಟುಗಳು ಬೀದಿಗಿಳಿದು ಹೋರಾಡಿದಾಗ ಮೋದಿ ಸರ್ಕಾರ ಬ್ರಿಜ್ಭೂಷಣ್ ಪರವಾಗಿ ನಿಂತಿತ್ತು. ಪ್ರತಿಭಟನೆ ನಡೆಸಿದ್ದ ವಿನೇಶ್ ಪೋಗಟ್ ಸೇರಿದಂತೆ ಭಾರತದ ಕುಸ್ತಿಪಟುಗಳಿಗೆ ಪೊಲೀಸರ ಮೂಲಕ ಕಿರುಕುಳ ಕೊಟ್ಟಿದ್ರು. ರಸ್ತೆಯಲ್ಲೇ ಅವರ ಮೇಲೆ ದಬ್ಬಾಳಿಕೆ ನಡೆದಿತ್ತು. BJP ಯ I T cell ಕೂಡ ಇವರನ್ನ ಎಷ್ಟು ನಿಂದನೆ ಮಾಡೋಕ್ಕಾಗುತ್ತೋ ಅಷ್ಟು ನಿಂದನೆ ಮಾಡಿತ್ತು, ಎಷ್ಟು ತೇಜೋವಧೆ ಮಾಡೋಕ್ಕಾಗುತ್ತೋ ಅಷ್ಟು ತೇಜೋವಧೆ ಮಾಡಿದ್ರು. ಆದರೆ ಇಡೀ ಸರ್ಕಾರ ಮತ್ತು B J P I T cell Brijbhushan ಪರವಾಗಿ ನಿಂತಾಗ್ಲೂ ಇದೇ ವಿನೇಶ್ ಪೋಗಟ್ ಧೃತಿಗೆಡದೆ ಹೋರಾಡಿದ್ರು.
ಅದೇ ವಿನೇಶ್ ಪೋಗಟ್ ಈಗ ಒಲಿಂಪಿಕ್ಸ್ ಪದಕಕ್ಕೆ ಹತ್ತಿರವಾಗಿದ್ದಾರೆ. ವಿನೇಶ್ ಪೋಗಟ್ ಚೊಚ್ಚಲ ಒಲಿಂಪಿಕ್ಸ್ ಪದಕದೊಂದಿಗೆ ಭಾರತಕ್ಕೆ ಮರಳುತ್ತಾರೆ ಎಂಬ ವಿಶ್ವಾಸ ಇದೆ. ಆಕೆ ಭಾರತಕ್ಕೆ ಬಂದಾಗ ನಮ್ಮ ಮಹಾಪ್ರಭುಗಳು ಆಕೆಯನ್ನ ಮನೆಗೆ ಕರೆಸ್ಕೊಳ್ಬಹುದು, ಒಂದಷ್ಟು ಫೋಟೋ ಶೂಟ್ ಮಾಡಿ ಪ್ರಚಾರವೂ ಪಡೆದುಕೊಳ್ಬಹುದು. ವಿನೇಶ್ ಪೋಗಟ್ ಭಾರತದ ಹೆಮ್ಮೆ ಅಂತೆಲ್ಲ ಬಣ್ಣಿಸಬಹುದು. ಆದ್ರೆ ಇದೇ ಮಹಾಪ್ರಭುಗಳು ವಿನೇಶ್ ಪೋಗಟ್ ರಸ್ತೆಯಲ್ಲಿ ಹೋರಾಡ್ತಾ ಇರುವಾಗ ಎಲ್ಲವನ್ನ ಕಂಡು ಕಣ್ಮುಚ್ಚಿಕೊಳ್ತಿದ್ರು. ಆಗ ಬೆಂಬಲಕ್ಕೆ ಬಾರದವರು ಈಗ ಏನು ಮಾಡಿದ್ರೂ ಅದು ಡ್ರಾಮಾ ಅನಿಸ್ಕೊಳ್ಳುತ್ತೆ.